ಜಿದ್ದಾಜಿದ್ದಿಗೆ ಕಾರಣವಾಗಿದ್ದ ಬೆಳಗಾವಿ DCC ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಬೆಳಗಾವಿ DCC ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಜಿದ್ದಾಜಿದ್ದಿಗೆ ಕಾರಣವಾಗಿದ್ದ ಜಾರಕಿಹೊಳಿ ಸಹೋದರರ ಬಣಕ್ಕೆ ವಿಜಯಮಾಲೆ, ಜೊಲ್ಲೆಗೆ ಅಧ್ಯಕ್ಷ, ಕಾಗೆಗೆ ಉಪಾಧ್ಯಕ್ಷ ಪಟ್ಟ. ಕಳೆದ ನಾಲ್ಕೈದು ತಿಂಗಳಿಂದ ತೀವ್ರ ಜಿದ್ದಾಜಿದ್ದಿಗೆ ಬಿದ್ದಿದ್ದ ಜಿಲ್ಲಾ ರಾಜಕಾರಣದಲ್ಲಿ ವಾದ ವಿವಾದಕ್ಕೆ, ಕುಟುಂಬಗಳ ರಾಜಕೀಯ ಪ್ರತಿಷ್ಠೆಗೆ ಇಳಿದಂತೆ ಸ್ಪರ್ಧೆ ನಡೆದಿದ್ದು, ಇಡೀ ರಾಜ್ಯವೇ ಬೆಳಗಾವಿಯತ್ತ ತಿರುಗಿ ನೋಡುವಂತೆ ಆಗಿದ್ದ DCC ಬ್ಯಾಂಕ್ ಚುನಾವಣೆ ಇಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವ ಮೂಲಕ ಅಂತ್ಯಗೊಂಡಿದೆ. ಜಾರಕಿಹೊಳಿ ಬಣದವರು ಅಧ್ಯಕ್ಷರಾಗೋಲ್ಲ ಎನ್ನುವ ಮಾತುಗಳು ವಿರೋಧಿ ಬಣದಲ್ಲಿ ಕೇಳಿಬರುತ್ತಿರುವ ನಡುವೆಯೂ ತಮ್ಮ ರಾಜಕೀಯ ಚಾಣಾಕ್ಷತನದಿಂದ ಮತ್ತೊಮ್ಮೆ ಜಿಲ್ಲೆಯಲ್ಲಿ ತಮ್ಮ ಸಾಮರ್ಥ್ಯ ಸಾಬೀತುಪಡಿಸಿದ ಜಾರಕಿಹೊಳಿ ಸಹೋದರರು ತಮ್ಮ ಬಣದಿಂದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿ ತಮ್ಮ ವಿರೋಧಿಗಳಿಗೆ ಚೆಕ್ ಮೇಟ್ ನೀಡಿದ್ದಾರೆ. ಜಾರಕಿಹೊಳಿ ಬಣದ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಅಧ್ಯಕ್ಷರಾಗಿ ಹಾಗೂ ಶಾಸಕ ರಾಜು ಕಾಗೆ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರ ಕಾರಿನಲ್ಲಿಯೇ ನಾಮಪತ್ರ ಸಲ್ಲಿಸಲು ಕಾಗೆ ಹಾಗೂ ಜೊಲ್ಲೆ ಅವರು ತೆರಳಿದರು. ನಾವು ನುಡಿದಂತೆ ನಡೆದಿದ್ದೇವೆ. ಲಿಂಗಾಯತರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ನೀಡಿದ್ದೇವೆ. ಶಾಸಕ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾಸಾಹೇಬ್ ಜೊಲ್ಲೆ ಬೆಸ್ಟ್ ಎಕನಾಮಿಕ್ಸ್ ತಜ್ಞ. ಐದು ತಿಂಗಳಲ್ಲಿ DCC ಬ್ಯಾಂಕ್ ಚಿತ್ರಣ ಬದಲಾಗಲಿದೆ.
ಫ್ಯಾಮಿಲಿ ಮತ್ತು ಇರ್ತಕ್ಕಂಥ ಎಲ್ಲ ಹಿರಿಯ ನಮ್ಮ ನಿರ್ದೇಶಕ ಮಂಡಳಿ ನನ್ನನ್ನು ಅಧ್ಯಕ್ಷನಾಗಿ ಮತ್ತು ರಾಜು ಕಾಗೆ ಅವರನ್ನು ಉಪಾಧ್ಯಕ್ಷ ಮಾಡಲಿಕ್ಕಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಇವತ್ತು ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಸವಿಸ್ತಾರವಾಗಿ ಎಲ್ಲವನ್ನು ಹೇಳಿದ್ದಾರೆ. ಇವತ್ತು ನಾವು ಮುಂದಿನ ಧ್ಯೇಯ ಉದ್ದೇಶ ಅಂದ್ರೆ ಏನಿಲ್ಲ, ರಾಜಕೀಯ ಮಾಡಬೇಕು ಅಥವಾ ಏನಾದ್ರು ಚೇಂಜ್ ಮಾಡಬೇಕಂತಲ್ಲ, ರೈತರಿಗಿರ್ಬೋದು, ಗ್ರಾಹಕರಿಗಿರ್ಬೋದು ಅಥವಾ ಇನ್ನುಳಿದ ಎಲ್ಲರಿಗೂ ಕೂಡ ಕಾರ್ಮಿಕರಿಗಿರ್ಬೋದು ನ್ಯಾಯ ಒದಗಿಸುವಂಥ ಕೆಲಸ ಕಾರ್ಯಗಳನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ಅದೇ ಪ್ರಕಾರ ಈ ಬ್ಯಾಂಕನ್ನು ಬೆಳಗಾವಿ ಜಿಲ್ಲೆ ಅಂದರೆ ಬಹುತೇಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನ್ಡಿವೈಡೆಡ್ ಒಂದು ದೊಡ್ಡ ಜಿಲ್ಲೆ. ನಾವು ನಂಬರ್ ಒನ್ ಯಾವಾಗೂ ಆಗಬೇಕು, ಆದರೆ ನಾವು ಇನ್ನೂ ಕೂಡ ಆಗಿಲ್ಲ. ಆದರೆ ನಮ್ಮ ಎಲ್ಲ ನಿರ್ದೇಶಕರ ಉದ್ದೇಶ ಅಂದ್ರೆ ಇದು ನಂಬರ್ ಒನ್ ಆಗಬೇಕು ಅಂತ. ಆ ಪ್ರಕಾರದಲ್ಲಿ ನಾವು ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಹೇಳಿದ ಪ್ರಕಾರ ಒಂದು ಐದು ವರ್ಷದಲ್ಲಿ ನಾವು ನಂಬರ್ ಒನ್ದಲ್ಲಿ ಬರ್ತೀವಿ ಅಂತ ನಮ್ಗೆ ಆತ್ಮವಿಶ್ವಾಸ. ಯಾಕಂದ್ರೆ ಫೈನಾನ್ಸ್ದಲ್ಲಿ ನಾನು ಸಾಕಷ್ಟು ಸಂಸ್ಥೆಗಳನ್ನ ನಡೆಸೋದು ಅನುಭವ ಇರೋದ್ರಿಂದ ಆ ಒಂದು ಅವಕಾಶವನ್ನು ನನಗೆ ಇವತ್ತೆಲ್ಲ ಹಿರಿಯ ನಿರ್ದೇಶಕ ಮತ್ತು ಜಾರಕಿಹೊಳಿ ಕುಟುಂಬದವ್ರು ಕೊಟ್ಟು ಕೊಡೋದ್ರಿಂದ ಈ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಆದರ್ಶ ಬ್ಯಾಂಕನ್ನಾಗಿ ಮಾಡುವ ಉದ್ದೇಶ ಉದ್ದೇಶ ಇವತ್ತು ಗ್ರಾಹಕರು ಇರ್ಬೋದು, ಡಿಪಾಸಿಟರ್ ಇರ್ಬೋದು ಅಥವಾ ಇನ್ನುಳಿದ ಬ್ಯಾಂಕ್ ಸೊಸೈಟೀಸ್ ಇರ್ಬೋದು, ಇವೆಲ್ಲವನ್ನು ಗಟ್ಟಿಯಾಗಿ ಬೆಳೆಸುವಂಥದ್ದು ಮತ್ತು ಗ್ರಾಹಕರು ಒಂದು ನ್ಯಾಯವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಮತ್ತು ಏನು ಓ ಆಫ್ ಓ ಡಿಪಾಸಿಟ್ ಕಮ್ಮಿ ಆಗ್ತದ ಅದಾಗ್ತದೆ ಅಂತ ಅದಕ್ಕೆ ನಾವೇನು ಒಪ್ತಾ ಇಲ್ಲ. ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಬಹಳ ಸವಿಸ್ತಾರವಾಗಿ ಹೇಳಿದ. ಅದ್ರ ಮುಂದಿನ ದಿನಮಾನದಲ್ಲಿ ಡಿಪಾಸಿಟ್ದವ್ರು ಕೂಡ ಒಂದು ಸಭೆಯನ್ನು ಮಾಡಿ, ಪಿ ಕೆ ಪಿ ಎಸ್ದವ್ರು ಒಂದು ಸಭೆಯನ್ನು ಮಾಡಿ, ಅಥವಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸಭೆಯನ್ನು ಮಾಡಿ, ಕಾರ್ಮಿಕರ ಸಭೆಯನ್ನು ಮಾಡಿ, ಹಂತ ಹಂತವಾಗಿ ಎಲ್ಲವನ್ನು ಕೂಡ ನಾವು ನಿರಂತರವಾಗಿ ಅವ್ರ ಜೊತೆಗಿದ್ದು ಅವರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಯಶಸ್ವಿ ಆಗ್ತೀವಿ. ಮತ್ತು ಮುಂದಿನ ದಿನಮಾನದಲ್ಲಿ ಸಹ ಬೇಗನೆ ಈ ಸಂಸ್ಥೆಯನ್ನು ಮೇಲಕ್ಕೆ ಏರ್ತೀವಿ ಅಂತ ನಾನು ಹೇಳ್ಬೇಕು.
ಸರ್, ಶತಮಾನೋತ್ಸವ ಕಾರ್ಯಕ್ರಮ
ಇದ ವರ್ಷ ಮಾಡಿ ಈಗಾಗಲೇ ಮಾಡಬೇಕಾಗಿತ್ತು, ಖರೆ ಚುನಾವಣೆ ಅದು ಬರೋದ್ರಿಂದ ಇವತ್ತು ಬಹಳಷ್ಟು ಮುಂದೆ ಹೋಯ್ತು.
ಜೊಲ್ಲೆ ಸರ್, ಜೊಲ್ಲೆ ಸರ್, ತಮ್ಮನ್ನ ಸೆಳಿಬೇಕು, ತಮ್ಮನ್ನ ತಮ್ಮ ಗುಂಪಿನತ್ತ ಸೆಳಿಬೇಕು ಅಂತೇಳಿ ಬಹಳಷ್ಟು ಪ್ರಯತ್ನ ನಡೀತು.
ಸರ್ ಈಗ
ಸ್ವಾಮೀಜಿಗಳು, ದೊಡ್ಡ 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 ರಾಜಕಾರಣಿಗಳು, ಅದು ನಡೆದಿದ್ದು ನಿಜಾನ? ಒಂದು ಊಹಾಪೋಹ ಇದೆ.
ಅಲ್ಲ, ಊಹಾಪೋಹ ನೋಡ್ರಿ, ಏನಾರೇ ಒಂದ್ ಸ್ವಲ್ಪ ಏನಂತಾರೆ, ಉರಿ ಇಲ್ದ ಹೊಗೆ ಅಂತೂ ಬರುದಿಲ್ಲ. ಬಂದಿರ್ಬೋದು ಬಂದಿರ್ಬೋದು ಆದ್ರೆ ನಾವು ಗಟ್ಟಿಯಾಗಿ ಎಲ್ಲರೂ ಸೇರಿ ನಿಂತ್ಕೊಂಡಿದ್ದೆವು. ಇವತ್ತು ಜಾರಕಿಹೊಳಿ ಕುಟುಂಬ ಇರ್ಬೋದು, ಮಹಾಂತೇಶ್ ದೊಡ್ಡಗೌಡರಿಗೂ, ಅರವಿಂದ್ ಪಾಟೀಲ್ ಇರ್ಬೋದು, ಅಥವಾ ಕುಲಗುಡೆ ಇರ್ಬೋದು, ಇನ್ನುಳಿದ ಎಲ್ಲ ನಿರ್ದೇಶಕರು ಕೂಡ ನಾವು ಚುನಾವಣೆಯಲ್ಲಿ ಏನ್ ಬಾಲಚಂದ್ರ ಜಾರಕಿಹೊಳಿ ಒಂದು ಆರು ತಿಂಗಳಾಯ್ತು ಅವ್ರು ಒಂದು ಇದರ ಕಷ್ಟಪಟ್ಟಿದ್ರು, ಅದಕ್ಕೆ ಎಲ್ಲರೂ ಕೂಡ ಬದ್ಧರಿದ್ದೇವೆ ನಾವು. ಆ ಪ್ರಕಾರ ಕೊನೆಯವರೆಗೆ ನಾವು ಎಲ್ಲರೂ ಬದ್ಧರಾಗಿದ್ದೀವಿ.
ಸರ್ ಈಗ D C C bank ಅಂದ್ರೆ ರೈತರ ಬ್ಯಾಂಕು, ಸೊಸೈಟಿ ಬ್ಯಾಂಕ್ ಅನ್ನುವಂಥದ್ದು ಒಂದು ಇದಿದೆ, ಒಂದು ಲಿಮಿಟೆಡ್ ಇದೆ. ಅದನ್ನ ಜನರಲ್ ಸೆಕ್ಟರ್ಗೆ ಅಂದ್ರೆ ಜನರಲ್ ಲೋನ್ ಕೊಡುವಂತಹದ್ದಾಗ್ಲಿ ಅಥವಾ ಬೇರೆದವ್ರಿಗೆ ಲೋನ್ ಕೊಡುವಂತಹದ್ದಾಗ್ಲಿ ಬೇರೆ ಸೆಕ್ಟರ್ಗೆ ತರುವಂತ ಪ್ರಯತ್ನ ಮಾಡ್ತಾರೆ.
ಇಲ್ಲ, ವಿಷಯ ಇದನ್ನ ತಪ್ಪು ಕಲ್ಪನೆ ಮಾಡ್ತಾ ಇದ್ದೀವಿ ನಾವು. ಇದರಲ್ಲಿ ಕಂಪಲ್ಷನ್ ನಾವು ಏನು ಪ್ಯಾಕ್ಸ್ ಸೊಸೈಟಿಗೆ ರೈತರಿಗೆ ಕೊಡಬೇಕಾದ ಭಾಗವನ್ನು ಕೊಡ್ತಿರ್ತೀವಿ. ನಾವು ಹೊರಗಿಂದ ಏನ್ ಡಿಪಾಸಿಟ್ ಮಾಡ್ತೀವಿ ಅದು ಕಮರ್ಷಿಯಲ್ ಲೋನ್ ಕೊಡ್ಬೇಕಾಗ್ತದೆ, ಅದ್ರ ಶಿವ ಲಾಭದಾಗ ಬರುದಿಲ್ಲ. ಅದು ಎಷ್ಟು ನಾವು ಅದಕ್ಕೊಂದು ಲಿಮಿಟ್ ಅದ. ಅಗ್ರಿಕಲ್ಚರ್ ಲೋನ್ ಪರ್ ಏಕರ್ ಎಷ್ಟು ಕೊಡಬೇಕು, ಅಥವಾ ಎಷ್ಟು ಸ್ಕೇಲ್ ಕೊಡಬೇಕು, ಎಷ್ಟು ಎಕರ್ದು ಕೊಡಬೇಕು, ಅಥವಾ ನಮ್ಮ ಇರ್ತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಬಂದದ ಶೂನ್ಯ ದರದಲ್ಲಿ ಬಡ್ಡಿ ಎಷ್ಟು ಕೊಡ್ಬೇಕು ಅನ್ನೋದು. ಅದನ್ನ ಬಿಟ್ಟು ನಾವು ಬೇರೆ ವ್ಯವಹಾರ ಮಾಡ್ರನ ನಮ್ಮ ಬ್ಯಾಂಕ್ ದೊಡ್ಡದಾಗ್ತದ ಅಥವಾ ಬೆಳೀತದ, ಅದ್ರದ್ದು ಇದು ಸಿಗ್ತದೆ. ಯಾಕಂದ್ರೆ ಸರ್ಕಾರದಿಂದ ಒಮ್ಮೆ ಬರ್ಲಿಕ್ಕಂದ್ರ ನಮಗೆ ಬಡ್ಡಿ ಸಬ್ಸಿಡಿ ಬರ್ಲಿಲ್ಲ ಅಂದ್ರೆ ಲಾಸ್ನಾಗ ಹೋಗ್ಬಿಡ್ತದೆ. ಅವಾಗ ನಾವು ಕಾಂಪೆನ್ಸೇಟ್ ಮಾಡ್ಬೇಕಾದ್ರೆ ಕಮರ್ಷಿಯಲ್ ಬ್ಯಾಂಕ್ ತರ ಕಾಂಪೀಟ್ ಮಾಡ್ಬೇಕಾದ್ರೆ ಇವತ್ತು.